ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಪರವೃಷ್ಟೇ ಗುರುಸ್ತ್ರಾತ ಗುರುವೃಷ್ಟೇ ನ ಕಶ್ಚನ ಅಂತ ಒಂದು ಮಾತು. ಅಂದರೆ ಗುರುಗಳು ತಾಯಿ ಇದ್ದ ಹಾಗೆ, ಭಗವಂತ ತಂದೆ ಇದ್ದ ಹಾಗೆ ಅಂತ. ತಂದೆಗೆ ಭಾರಿ ಕೋಪ ಬಂದರೆ ಅಮ್ಮನ ಹತ್ರ ಸ್ವಲ್ಪ ಕೂಸಿ ಹೊಡೆದು ಅಬ್ಬೆ ಕೊಂಚ ಸಮಾಧಾನ ಪಣ್ಣ ಅಂತ ಹೇಳಿ ಅಮ್ಮ ಸಮಾಧಾನ ಮಾಡ್ತಾರೆ. ಅಮ್ಮನಿಗೆ ಸಿಟ್ಟು ಬಂದರೆ ಯಾರಪ್ಪ ಸಮಾಧಾನ ಮಾಡಲಿಕ್ಕೆ ಹೇಳೋದು? ಹಾಗಾಗಿ ಗುರುಗಳಿಗೆ ಕೋಪ ಬಂದರೆ ನಮಗೆ ಬೇರೆ ಗತಿಯೇ ಇಲ್ಲ. ಹಾಗಾಗಿ ಗುರುಗಳನ್ನು ಯಾವತ್ತೂ ಸ್ಮರಿಸಿಕೊಳ್ಬೇಕು. ಯಾಕಂದ್ರೆ ಅವರ ಅನುಗ್ರಹವಿಲ್ಲದೆ ಭಗವಂತನನ್ನು ಕಾಣಲಿಕ್ಕೆ ಆಗುವುದಿಲ್ಲ ನಾವು. ಮತ್ತೆ ನಮ್ಮ ಬದುಕು ಅದು ವಿಘ್ನವಿಲ್ಲದೆ ಸಾಗಬೇಕಾದ್ರೆ ಗುರುಗಳ ಸ್ಮರಣೆ ಮಾಡಬೇಕು ಅಂತ ಹೇಳೋದು ಒಂದು ಮಾತು ಹೇಳುತ್ತೆ. ಆಪಾದ ಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ ಅಂತ. ವಿಘ್ನ ನಿವಾರಣೆ ಮತ್ತು ಅಭೀಷ್ಟ ಸಿದ್ಧಿ ಆಗಬೇಕಾದ್ರೆ ಗುರುಗಳ ಅನುದಿನ ಸ್ಮರಣೆ ಬೇಕಂತೆ. ಅದರಲ್ಲಿ ಕೂಡ ಪ್ರಾತಸ್ಮರಣೀಯರಾದ ಗುರುಗಳು ಪೇಜಾವರ ಶ್ರೀಗಳು. ಅವರ ಆಕೃತಿ ಸ್ಮರಣೆ ಮಾಡಲಿಕ್ಕೆ ತುಂಬಾ ಸುಲಭ, ಯಾಕೆಂದ್ರೆ ತುಂಬಾ ದಷ್ಟಪುಷ್ಟವಾಗಿ ಬಹಳ ಎತ್ತರ ಇಟ್ಕೊಂಡಿದ್ರೆ ಸ್ವಲ್ಪ ಕಷ್ಟ ಆಗಿರುತ್ತೆ. ತುಂಬಾ ಚಿಕ್ಕ ಮೂರ್ತಿ ಅದು, ಸಾಧನೆ ಮಾತ್ರ ಬಹಳ ದೊಡ್ಡ, ತ್ರಿಲೋಕಕ್ಕೆ ಸಂಬಂಧಪಟ್ಟ ಸಾಧನೆ. ಅಂತಹ ಪರಮಪೂಜ್ಯರಾದ ಕೃಷಕಾಯರಾದ ಗುರುಗಳು ಅವರು ಇಡೀ ಜಗತ್ತನ್ನೇ ಆಳಿದರು ತನ್ನ ಪಾಂಡಿತ್ಯ ಮತ್ತು ತನ್ನ ಸಾಧನೆಗಳ ಮೂಲಕ. ಜಗತ್ತಿಗೆ ತಲುಪಿದ ಒಂದು ದಿವ್ಯವಾದ ವ್ಯಕ್ತಿತ್ವ ಅವರು. ಅವರ ವ್ಯಕ್ತಿತ್ವದ ಬಗ್ಗೆ ಮತ್ತು ಅವರ ಜೊತೆಗಿದ್ದಾಗ ನಾವು ಅನುಭವಿಸಿದ ಅನುಭವಗಳ ಬಗ್ಗೆ ನಾವು ಮೂವರಲ್ಲಿ ಯಾರಾದ್ರೂ ಒಬ್ಬರು ಹೇಳಿದರೆ ಇನ್ನು ಎಲ್ಲರೂ ಹೇಳಿದ ಹಾಗೆ. ಯಾಕೆಂದ್ರೆ ನಾವು ಮೂವರು ಒಟ್ಟಿಗೆ ಸಂಚಾರ ಮಾಡಿದವರು ಪೇಜಾವರ ಶ್ರೀಗಳ ಜೊತೆಗೆ. ನಾನು, ಗೋಪಾಲಾಚಾರ್ಯ, ಪದ್ಮನಾಭಾಚಾರ್ಯ ಅಥವಾ ವಾದಿರಾಜಾಚಾರ್ಯ ಒಟ್ಟಿಗೆ ನಾವಿದ್ದದ್ದು. ಹಾಗಾಗಿ ಒಟ್ಟಿಗೆ ಸಂಚಾರ ಮಾಡಿದ್ದೇವೆ. ಇಲ್ಲಿ ಅಡಿಗರಿದ್ದಾರೆ. ಒಟ್ಟಿಗೆ ಸಂಚಾರ ಮಾಡಿ ಸಮಾನವಾದ ಅನುಭವವನ್ನು ಪಡೆದ್ರಿಂದ ಗೋಪಾಲಾಚಾರ್ಯ ಏನು ಅನುಭವ ಹೇಳಿದ್ರು ಅದಕ್ಕಿಂತ ಹೊರತಾದ ಅನುಭವ ನಮ್ದು ಏನೂ ಇಲ್ಲ. ಅದೇ ಅನುಭವ ನಮಗೂ ಕೂಡ ಸಂಚಾರದಲ್ಲಿ ಆಗಿದೆ. ಆದರೆ ಒಬ್ಬ ಯತಿಗಳಾಗಿ ನಾವು ಅಂದುಕೊಳ್ಳೋದು ಏನಂದ್ರೆ ಪೂಜೆ ಪುರಸ್ಕಾರ ಸಾಧ್ಯ ಆದರೆ ಪಾಠ ಪ್ರವಚನಕ್ಕಷ್ಟೇ ಸೀಮಿತ ಅಂತ ನಾವು ಅಂದ್ಕೊಳ್ತೇವೆ. ಅದಕ್ಕಿಂತ ಹೊರತಾಗಿ ಲೌಕಿಕ ಜಗತ್ತಿಗೆ ಏನು ಅನಿಸ್ತಾ ಇತ್ತು ಅಂತ ಹೇಳಿದ್ರೆ, ಇಂಥ ಒಂದು ಅದ್ಭುತವಾದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಶ್ರೀಗಳು ಪೂಜೆ ಯಾವಾಗ ಮಾಡ್ತಾರೆ, ಪ್ರವಚನ ಯಾವಾಗ ಮಾಡ್ತಾರೆ, ಪಾಠ ಯಾವಾಗ ಮಾಡ್ತಾರೆ ಅಂತ ಅವರಿಗೂ ದೊಡ್ಡ ಪ್ರಶ್ನೆ ಆಗಿತ್ತು ಯತಿಗಳು. ನಮಗೆ ಗೊತ್ತಿತ್ತು, ನಾವು ಅನುಭವಿಸ್ತಾ ಇರೋದ್ರಿಂದ ನಾವು ಪಾಠನೂ ಮಾಡ್ತಾರೆ, ಒಂದು ದಿವಸ ಜಪ ತಪ್ಪಿಸೋದಿಲ್ಲ. ರಾತ್ರಿ 12 ಗಂಟೆ ಆದ್ರೂ ಕೂಡ ಮತ್ತೆ ಅವರು ಮಲ್ಕೊಂಡು ಮೊದಲು ಮತ್ತೆ ಅವರದ್ದೆಲ್ಲ ಪಾರಾಯಣ ಮುಗಿಸಿ ಮಲ್ಕೊಳ್ತಿದ್ರು. ಬೆಳಿಗ್ಗೆ ತುಂಬಾ ಒತ್ತಡ ಇದ್ದರೆ ಅದು 4 ಗಂಟೆ ಅಲ್ಲ 3 ಗಂಟೆಗೆ ಹೇಳ್ತಿದ್ರು ಅಂತ ಹೇಳುದು ಜೊತೆಗಿದ್ದವರಿಗೆ ನಮ್ಗೆ ಗೊತ್ತಿದೆ. ಹಾಗಾಗಿ ಅವರು ಒತ್ತಡ ಜಾಸ್ತಿ ಆದಾಗ ಪೂಜೆ ಪುರಸ್ಕಾರ ಪಾಠ ಪ್ರವಚನ ಕಡಿಮೆ ಮಾಡ್ತಾ ಇದ್ದದ್ದಲ್ಲ, ನಿದ್ರೆಯನ್ನು ಕಡಿಮೆ ಮಾಡ್ತಾ ಇದ್ರು. ಅದಕ್ಕೆ ನಿದ್ರೆ ಕಡಿಮೆ ಮಾಡಿ ಉಳಿದ ಸಮಯವನ್ನು ಹೊಂದಿಸಿಕೊಳ್ತಾ ಇದ್ದರಿಂದ ಅವರು ಲೌಕಿಕ ಪ್ರಪಂಚಕ್ಕೆ ಒಂದು ರೀತಿ ಕಾಣಿಸ್ತಾ ಇತ್ತು, ಜೊತೆಗಿದ್ದವರಿಗೆ ಅವರ ಪೂರ್ಣ ವ್ಯಕ್ತಿತ್ವದ ಮೂಲಕ ಅವರು ನಮಗೆ ಕಾಣಿಸ್ತಾ ಇತ್ತು. ಹಾಗಾಗಿ ಪ್ರಾಯ ಇವತ್ತು ನಾವು ಈ ಭಾರತದಲ್ಲಿ ಬಹಳ ದೊಡ್ಡ ವಿದ್ವಾಂಸರು ಯಾರು ಅಂತ ಕೇಳಿದ್ರೆ ಅತ್ಯಂತ ದೊಡ್ಡ ವಿದ್ವಾಂಸರಾದ ಬನ್ನಂಜೆ ಗೋವಿಂದಾಚಾರ್ಯ ಹೇಳ್ತಿದ್ರು, ಪೇಜಾವರ ಶ್ರೀಗಳಿಗಿಂತ ದೊಡ್ಡ ವಿದ್ವಾಂಸರು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ. ದೊಡ್ಡ ದೊಡ್ಡ ಪಂಡಿತರ ಮುಂದೆ ಎಷ್ಟು ಚೆನ್ನಾಗಿ ವಾದ ಮಾಡ್ತಾ ಇದ್ರು ಅಂದ್ರೆ ಅವರ ವಾದಕ್ಕೆ ಎದುರು ನಿಂತ್ಕೊಳ್ಳಿಕ್ಕೆ ಯಾವ ಪಂಡಿತರಿಗೂ ಸಾಧ್ಯ ಆಗ್ತಿತ್ತು. ಕೇವಲ 19-20 ವರ್ಷದ ಹುಡುಗನ ಮುಂದೆ 70 ವರ್ಷದ ಶಾಸ್ತ್ರಿಗಳು, ವಿರೂಪಾಕ್ಷ ಶಾಸ್ತ್ರಿಗಳು ಕೂಡ ಅವರ ಮುಂದೆ ವಾದ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅಂತ ಒಂದು ಅದ್ಭುತವಾಗಿರ್ತಕ್ಕಂತಹ ನ್ಯಾಯಶಾಸ್ತ್ರ ಮತ್ತು ವೇದಾಂತದಲ್ಲಿ ಪಾಂಡಿತ್ಯ, ಜೊತೆಗೆ ಒಂದು ಸಾಹಿತ್ಯವನ್ನು ರಚನೆ ಮಾಡುವಂತಹ ಒಂದು ಸೊಬಗು. ಕೂತಲ್ಲೇ ಅನೇಕ ಶ್ಲೋಕಗಳನ್ನು ರಚನೆ ಮಾಡಿಬಿಡ್ತಿದ್ರು. ಅತ್ಯಂತ ವ್ಯಾಕರಣಬದ್ಧವಾದ ಛಂದೋಬದ್ಧವಾದ ಶ್ಲೋಕಗಳನ್ನು ರಚನೆ ಮಾಡಿ ಅವರು ಕೊಟ್ಬಿಡ್ತಿದ್ರು. ಎಂತ ಅದ್ಭುತವಾದ ಪಾಂಡಿತ್ಯ ಅವರು ಅಂದ್ರೆ ಅದ್ಭುತವಾದ ಪಾಂಡಿತ್ಯ. ಅವರ ಪ್ರವಚನದಲ್ಲಿ ಒಂದೊಂದು ಉಪಮೆ ಕೊಡ್ತಾ ಇದ್ರು. ಯಾಕಂದ್ರೆ ಜನಗಳಿಗೆ ಹತ್ತಿರ ಆಗ್ಬೇಕಾದ್ರೆ ದೃಷ್ಟಾಂತ ಕೊಟ್ಟು ಹೇಳಬೇಕಾಗುತ್ತೆ ಅಂತ. ಹಾಗಾಗಿ ಪ್ರಪಂಚದಲ್ಲಿ ಉಪಮಾ ಕಾಳಿದಾಸಸ್ಯ ಅಂತ, ಕಾಳಿದಾಸನಿಗಿಂತ ಹೆಚ್ಚು ಉಪಮೆ ಕೊಡೋದು ಯಾರು ಇಲ್ಲ ಅಂತ ಕಾವ್ಯ ಪ್ರಪಂಚಕ್ಕೆ ಗೊತ್ತಿದ್ರೆ, ನಾವು ಅನ್ವಯಿಸಿದ ಪ್ರಕಾರ ಪೇಜಾವರ ಶ್ರೀಗಳ ಉಪಮೆ ಅತ್ಯಂತ ಅದ್ಭುತ ಅಂತ. ಒಂದು ಉದಾಹರಣೆ ಕೊಡುವುದಾದ್ರೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಒಂದು ಮಾತು ಇದೆ, ದ್ರೌಪದಿ ಹೇಳಿರುವಂತ ಮಾತು ಮಹಾಭಾರತದಲ್ಲಿ. ಎಷ್ಟವರೆಗೆ ನಾವು ಧರ್ಮವನ್ನು ರಕ್ಷಣೆ ಮಾಡ್ತೇವೋ ಅಷ್ಟವರೆಗೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ. ಇದನ್ನು ಇಷ್ಟೇ ಹೇಳಿಬಿಟ್ರೆ ಜನಗಳಿಗೆ ಮನದಟ್ಟಾಗುದಿಲ್ಲ. ಅದನ್ನು ಪೇಜಾವರ ಶ್ರೀಗಳು ಹೇಳ್ತಾ ಇದ್ದಾರೆ ಹೇಗೆಂದ್ರೆ, ನಮಗೂ ಧರ್ಮಕ್ಕಿರುವ ಸಂಬಂಧ ಅಂದ್ರೆ ಮರಕ್ಕೂ ಎಲೆಗೆ ಇರುವ ಸಂಬಂಧ ಅಂತ. ಮರಕ್ಕೂ ಎಲೆಗೂ ಹೇಗೆ ಸಂಬಂಧ ಇದೆ ಅಂದ್ರೆ, ಎಲೆ ಚೆನ್ನಾಗಿದ್ರೆ ಮಾತ್ರ ಮರ ಬದುಕುವುದು. ಯಾಕಂದ್ರೆ ಅದರಿಂದ ಸೂರ್ಯನ ಕಿರಣ ಗಾಳಿಯನ್ನ ಸ್ವೀಕಾರ ಮಾಡ್ಕೊಂಡು ಎಲೆ ಚೆನ್ನಾಗಿದ್ರೆ ಮರ ಚೆನ್ನಾಗಿರುತ್ತೆ. ಹಾಗೆಂತ ಮರ ಇದ್ರೆ ಎಲೆನೂ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲೆಯಿಂದ ಮರ ಇದ್ದ ಹಾಗೆ, ಮರದಿಂದ ಎಲೆ ಇದ್ದ ಹಾಗೆ, ನಮ್ಮಿಂದ ಧರ್ಮ, ಧರ್ಮದಿಂದ ನಾವು ಇರ್ತೇವೆ ಅಂತ ಹೇಳುವುದನ್ನು ಇಂಥ ಸಾವಿರಾರು ಉಪಮೆಗಳು, ಅದ್ಭುತವಾದ ಉಪಮೆಗಳು. ಈ ಉಪಮೆ ಹೇಳಿದಾಗಲೇ ನಮಗೆಲ್ಲ ಅರ್ಥ ಆಗಿರುವಂತಹ ಒಂದು ಸಂದರ್ಭಗಳು. ಹಾಗಾಗಿ ಅವರ ವಾಕ್ಪಾಟವ ಅತ್ಯಂತ ಕಡಿಮೆ ಮಾತುಗಳಲ್ಲಿ ಅತ್ಯಂತ ಗಂಭೀರದ ವಿಷಯಗಳನ್ನು ತಿಳಿಯಾಗಿ ತಿಳಿಸಿಕೊಡುವಂತಹ ಒಂದು ನಿಸ್ಸೀಮತೆ, ಅವರ ಪಾಂಡಿತ್ಯದ ಪರಿಣತಿ, ಇದನ್ನೆಲ್ಲ ಇನ್ನೊಬ್ಬರಲ್ಲಿ ಕಾಣಿಸಲು ಬಹಳ ಕಷ್ಟ ಸಾಧ್ಯ ಅಂತ ಹೇಳುವುದು ಸತ್ಯವಾದ ಮಾತು. ಹಾಗಾಗಿ ಅವರನ್ನು ಮತ್ತೊಂದು ಏನಂದ್ರೆ ನಿಷ್ಠುರವಾದಿಗಳು. ಅವರು ನಾವು ತುಂಬಾ ದಾಕ್ಷಿಣ್ಯದ ಶ್ರೀಗಳು ಅಂತ ಹೇಳ್ತೇವಲ್ಲ, ಶ್ರೀಪತಿ ಭಟ್ರು ಹೇಳಿದ್ರು, ಅವರ ನಿಷ್ಠುರತೆ ಕೂಡ ಅವರದೊಂದು ಗುಣವೇ. ಅದು ಒಳ್ಳೆಯ ಗುಣ. ಯಾಕೆಂದ್ರೆ ರಾಜಕೀಯದಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳನ್ನು ಲೆಕ್ಕಕ್ಕೆ ಇಟ್ಕೊಳ್ತಿರ್ಲಿಲ್ಲ. ಇವತ್ತಿನ ಮುಖ್ಯಮಂತ್ರಿಗಳು ಯಾರಿದ್ದಾರೆ ಅವರು ಖಡಾಖಂಡಿತವಾಗಿ ಹೇಳ್ಬಿಡ್ತಿದ್ರು, ಇವರು ಮಾಡಿದ್ದು ಸರಿಯಲ್ಲ, ಗೋಹತ್ಯೆ ನಿಷೇಧ ಮಾಡಲಿಕ್ಕೆ ಅವರು ಒಪ್ಕೊಳ್ತಿದ್ರು, ನೇರವಾಗಿ ಹೇಳ್ಬಿಟ್ಟಿದ್ರು. ಪ್ರಾಯ ಇವತ್ತು ಯಾರಿಗೂ ಅಷ್ಟು ಧೈರ್ಯ ಇಲ್ಲ. ಯಾಕಂದ್ರೆ ಸರ್ಕಾರವನ್ನು ರಾಜಕೀಯ ಎದುರು ಹಾಕಿದ್ರೆ ಎಲ್ಲರಿಗೂ ತೊಂದರೆ ಆಗಿದೆ ಅಂತ. ನಾವು ನೋಡಿದ ಪ್ರಕಾರ ಪ್ರಧಾನಿಗಳೇ ಆಗಿರ್ಲಿ ಅಥವಾ ಮುಖ್ಯಮಂತ್ರಿಗಳೇ ಆಗಿರ್ಲಿ, ಏನು ಸತ್ಯ ಉಂಟು ಅದನ್ನು ನೇರವಾಗಿ ಹೇಳುವುದ್ರಲ್ಲಿ ಪೇಜಾವರ ಶ್ರೀಗಳಿಗಿಂತ ಹೆಚ್ಚಿನವರು ಯಾರು ಇಲ್ಲ ಅಂದ್ಕೊಳ್ಳುವಷ್ಟು ಅವರು ನಿಷ್ಠುರವಾದಿಗಳು. ಅದರ ಜೊತೆಗೆ ರಾಜಕೀಯಕ್ಕೂ ಅವ್ರು ಬೇಕಾಗಿತ್ತು. ಎಲ್ಲರೂ ಅಂದ್ಕೊಂಡದ್ದೇನು ಅಂದ್ರೆ ಇವರು ರಾಜಕೀಯ ಸ್ವಾಮಿಗಳು ಅಂತ. ಅವ್ರು ನಿಜವಾಗ್ಲೂ ಧಾರ್ಮಿಕ ಸ್ವಾಮಿಗಳು. ರಾಜಕೀಯದಲ್ಲಿ ಕಲುಷತೆ ಬರಬಾರದು ಎಂಬ ಕಾರಣಕ್ಕೆ ರಾಜಕೀಯಕ್ಕೆ ಅವರು ಉಪದೇಶ ಕೊಟ್ಟಿದ್ದು ಬಿಟ್ಟು ತನ್ನ ಸ್ವಕೀಯವಾದ ಲಾಭಕ್ಕೋಸ್ಕರ, ತನ್ನ ಬೆಳೆ ಬೇಯಿಸಲಿಕ್ಕೋಸ್ಕರ ಯಾವತ್ತೂ ಕೂಡ ರಾಜಕೀಯವನ್ನು ಬಳಸಿಕೊಂಡಿಲ್ಲ. ಆದ್ರೆ ರಾಜಕೀಯದವರಿಗೆ ಸ್ವಲ್ಪ ಆದ್ರೂ ಬುದ್ಧಿ ಬರಲಿ ಎಂಬ ಕಾರಣಕ್ಕೋಸ್ಕರ ಅವ್ರು ಹೇಳ್ತಾ ಇದ್ರು. ರಾಜಕೀಯದ ಸಭೆಗಳಲ್ಲೇ ಕೆಲವು ಉಪನ್ಯಾಸ ಮಾಡ್ತಿದ್ರು. ಅವರು ಒಂದು ಉಪನ್ಯಾಸ ಮಾಡಿದ ಮಾತು ನನಗೆ ನೆನಪಾಗುತ್ತೆ.
ಸರ್ಕಾರದ ಕೈಯಲ್ಲಿರುವ ಕಾನೂನು ಅಂದರೆ ಕುರುಡರ ಕೈಯಲ್ಲಿರುವ ದೊಣ್ಣೆಯಂತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಈ ನಮಗೆಲ್ಲ ನಮ್ಮ ಹಳ್ಳಿಯಲ್ಲಿ ಉದಾಹರಣೆ ಕೊಡ್ಬೇಕಾದ್ರೆ, ಹಪ್ಪಳ ಮಳೆಗಾಲದಲ್ಲಿ ಹಪ್ಪಳ ಹಾಕಿದ ಮೇಲೆ ಅದನ್ನು ಬಿಸಿಲಿನ ಒಣಗಲಿಕ್ಕೆ ಹಾಕ್ಬೇಕಲ್ಲ, ಆವಾಗ ಮಕ್ಕಳ ಹತ್ರ ಕೋಲು ಕೊಟ್ಟು ಅವರು ನಾಯಿ ಬರದ ಹಾಗೆ ನೋಡ್ಕೊ, ಕಾಗೆ ಬರದ ಹಾಗೆ ನೋಡ್ಕೊಡು ಅಂತ ಕೊಡ್ತಾರೆ. ಅದು ಬಂದ್ರೆ ಮಕ್ಕಳು ನಾಯಿಗೆ ಕಾಗೆಗೆಲ್ಲ ಹೊಡೆದು ಓಡಿಸ್ತಾರೆ. ಇದೇ ರೀತಿ ರಾಜಕೀಯದವರ ಕಾನೂನು ಹೇಗೆ ಅಂದ್ರೆ ಅದು ಕುರುಡರ ಕೈಯಲ್ಲಿ ದೊಣ್ಣೆ ಇದ್ದಂತೆ. ಯಾಕೆಂದ್ರೆ ಯಾರಿಗೆ ಯಾವಾಗ ಅಗತ್ಯ ಆವಾಗ ಕಾನೂನನ್ನು ಪ್ರಯೋಗ ಮಾಡುವುದಿಲ್ಲ ಅಂತೆ, ಯಾವಾಗ ಅನಗತ್ಯ ಇದೆಯೋ ಆವಾಗ ಪ್ರಯೋಗ ಮಾಡ್ತಾರೆ. ಯಾರ ಮೇಲೆ ಪ್ರಯೋಗ ಮಾಡೋಕೆ ಅವರನ್ನು ಮಾಡೋದಿಲ್ಲ ಅಂತೆ, ಯಾರ ಮೇಲೆ ಮಾಡಬಾರ್ದು ಅವರ ಮೇಲೆ ಪ್ರಯೋಗ ಮಾಡ್ತಾರೆ ಅಂತ. ಕುರುಡರ ಕೈಯಲ್ಲಿ ದೊಣ್ಣೆ ಕೊಟ್ರೆ ಅವರಿಗೆ ಯಾರಿಗೆ ಹೊಡಿಬೇಕು ಅಂತ ಗೊತ್ತಿಲ್ಲ, ಪಕ್ಕದವರಿಗೆ ಹೊಡಿಬೇಕು, ಯಾಕೆಂದ್ರೆ ಅವ್ರಿಗೆ ಯಾರು ಕಾಣಿಸೋದಿಲ್ಲ. ಹಾಗೆ ರಾಜಕೀಯದವರ ಕಾನೂನು ಯಾರು ಅಂತ ಹೇಳಿದ್ರೆ ಪಾಪದವರಿಗೆ ಹೊಡಿತಾರೆ ಹೊರತು ಜೋರಿನವರಿಗೆ ಆ ಕಾನೂನು ಅನ್ವಯ ಆಗುದಿಲ್ಲ ಅಂತ ಹೇಳಿದ್ರೆ ಶ್ರೀಗಳು ರಾಜಕೀಯ ಸಮಯ ಉದಾಹರಣೆ ಕೊಟ್ಟು ಹೇಳ್ತಾರೆ ಅಂತ ಒಂದು ಧೈರ್ಯ ಶ್ರೀಗಳು. ಮತ್ತೆ ರಾಜಕೀಯದವರಿಗೆ ಎಷ್ಟು ಬೇಕು ಅಂತ ಹೇಳಿದ್ರೆ, ಈಗ ಗೋಪಾಲಾಚಾರ್ಯ ಹೇಳಿದರು, ರಾಮ ಮಂದಿರದ ಬಗ್ಗೆ ಅತ್ಯಂತ ಪ್ರಮುಖವಾದ ನಿರ್ಣಯ ತಗೊಳ್ಬೇಕಾದ್ರೆ ನರಸಿಂಹರಾವು ಪೇಜಾವರ ಶ್ರೀಗಳನ್ನು ಕರೆಸ್ಕೊಂಡ್ರು. ಆಗ ನಾನು ಮತ್ತು ಪದ್ಮನಾಭ ಒಟ್ಟಿಗೆ ಹೋದ್ವಿ ಪ್ರಧಾನಮಂತ್ರಿಗಳ ನಿವಾಸಕ್ಕೆ ನರಸಿಂಹರಾವ್ ನೋಡ್ಲಿಕ್ಕೆ. ಪೇಜಾವರ ಶ್ರೀಗಳ ಜೊತೆಗೆ ಎಡಬಲ ನಾವಿಬ್ರು ಇದ್ವಿ, ನಾವು ಮತ್ತು ವಾದಿರಾಜಾಚಾರ್ಯ ಇಬ್ಬರು ಒಟ್ಟಿಗೆ ನರಸಿಂಹರಾವ್ ಅವರ ಭೇಟಿಗೆ ಹೋದದ್ದು. ಹಾಗೆ ನರಸಿಂಹರಾವ್ ಅವರಿಗೆ ಅಂತ ಗೌರವ ಇತ್ತು ಪಕ್ಷದಲ್ಲಿ ಕಾಂಗ್ರೆಸ್ ಅಂತ. ಹಾಗಾಗಿ ಪೇಜಾವರ ಶ್ರೀಗಳಿಗೆ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಎಲ್ಲರೂ ಪೇಜಾವರ ಶ್ರೀಗಳಿಗೆ ಬೇಕಾದವರು, ಎಲ್ಲರಿಗೂ ಪೇಜಾವರ ಶ್ರೀಗಳು ಬೇಕಾದವರು. ಹಾಗಾಗಿ ದೇವೇಗೌಡರು ಅವ್ರ ಹತ್ರ ಸಲಹೆ ಕೇಳ್ತಾ ಇದ್ರು, ಎಲ್ಲ ಪಕ್ಷದವರು ಅವ್ರ ಹತ್ರ ಸಲಹೆ ಕೇಳ್ತಾ ಇದ್ರು. ಎಷ್ಟರವರೆಗೆ ಅಂದ್ರೆ ಅವರ ಭೇಟಿಗೆ ಅವಕಾಶ ಇದ್ದಿದ್ರೆ 12 ಗಂಟೆಗಾದ್ರೂ ತಾವು ಭೇಟಿ ಕೊಡಿ ಅಂತ ಹೇಳಿ ರಾಜಕೀಯದ ಪ್ರತಿನಿಧಿಗಳು, ರಾಜಕೀಯ ಮುಖಂಡರುಗಳು ಕೂಡ ಅವರ ಭೇಟಿಗೋಸ್ಕರ ಕಾಯ್ತಾ ಇದ್ರು. ಮತ್ತೆ ಅವರ ಪಾಠದ ಕ್ರಮ ಅಂತೂ ತುಂಬಾ ಅದ್ಭುತ. ಗೋಪಾಲಾಚಾರ್ಯ ಹೇಳಿದ್ದಾರೆ, ಬೆಳಿಗ್ಗೆ 4 ಗಂಟೆಗೆ ಅವರೆಲ್ಲ ಸಿದ್ಧರಾಗಿ ಮಕ್ಕಳನ್ನು ಹೊಡೆದು ಎಬ್ಬಿಸಿಬಿಟ್ಟು ಪಾಠಕ್ಕೆ ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ರು ಅಂತ. ತುಂಬಾ ಈ ತರ ಡಿಸೆಂಬರ್ ಚಳಿ ಇಲ್ಲದ್ರೆ ಹಿಂದ್ಗಡೆ ಕೂತ್ಕೊಂಡು ಸ್ವಲ್ಪ ನಿದ್ರೆ ಮಾಡೋದು ಉಂಟು, ನಾವು ಗಟ್ಟಿ ಹೊತ್ಕೊಂಡು ಅವ್ರಿಗೆ ಗೊತ್ತಾಗ್ತದೆ ಮುಂದ್ಗಡೆ ಇದ್ದವರು ಪಾಠ ಕಾಣ್ತಾರಲ್ಲ ಅಂತೂ ಪಾಠಕ್ಕೆ ಕೂಡಲೇಬೇಕು, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಆ ಟೈಮ್ ಸಮಯ ಸರಿಯಾಗಿ ಅವರು ಅಲ್ಲಿ ಉಪಸ್ಥಿತರಿರಬೇಕು ಅಂತ ಹೇಳುದು ಶ್ರೀಗಳ ಒಂದು ನಿಯಮ ಇದೆ. ಹಾಗಾಗಿ ಅಲ್ಲಿ ಪಾಠ ಮಾಡ್ತಾ ಇದ್ರು. ಅಂತ ಅವರು ಅಷ್ಟು ಬ್ಯುಸಿಯಾಗಿದ್ದಾಗಲೂ ಕೂಡ ಯಾವತ್ತೂ ಪಾಠ ತಪ್ಪಿಸ್ತಾ ಇರಲಿಲ್ಲ, ಪಾಠ ಮಾಡ್ತಾ ಇದ್ರು. ಪಾಠ ಮಾಡಿ ಅಲ್ಲಿಗೆ ಮುಗ್ತಿರ್ಲಿಲ್ಲ, ಮತ್ತೆ ನಾವು ಅವ್ರಿಗೆ ಒಪ್ಪಿಸಬೇಕು ಚಿಂತನೆ ಅಂತ ಹೇಳ್ತಾರೆ. ಇದೆಲ್ಲವನ್ನು ಕೂಡ ಕ್ರಮಬದ್ಧವಾಗಿ ಮಾಡಿ 2 ವರ್ಷದಲ್ಲಿ ಅವರು ಸುಧಾಮಗಳ ಮಾಡಿ, ಎಷ್ಟೆಷ್ಟೋ ಸುಧಾಮಗಳ ಮಾಡಿ ಅವರು ಇವತ್ತು ಇನ್ನು ಮುಂದೆ ಯಾರಿಗೂ ಸಾಧ್ಯವಿಲ್ಲದಷ್ಟು ಸಾಧನೆಗಳನ್ನು ಮಾಡಿದ ಪತ್ರಿಕೆ ಪಟ್ಟಿಯಲ್ಲಿ ಇದು ಒಂದು ಅವರ ದೊಡ್ಡ ಸಾಧನೆಗಳು. ಅದ್ರ ಜೊತೆಗೆ ಮುಗ್ಧತೆ ಅವರು. ಆ ಮುಗ್ಧತೆಗೆ ಒಂದು ಉದಾಹರಣೆ ಕೊಡುವುದಾದ್ರೆ, 1992 ಇಸ್ವಿ ಡಿಸೆಂಬರ್ 6ರಲ್ಲಿ ನಾವು ಈಗ ಏನು ರಾಮ ಮಂದಿರ ಕಟ್ಟಿದ್ದೇವೆ, ಅಲ್ಲಿ ಒಂದು ಹಳೆಯ ಕಟ್ಟಡ ಇತ್ತು, ಅದನ್ನು ಕದಿಸ್ಲಿಕ್ಕೆ ನಾವು ಹೋಗಿದ್ವಿ, ನಾವೆಲ್ಲ ಒಟ್ಟಿಗೆ ಹೋಗಿದ್ವಿ. ಹೋಗಿ ಬರ್ತಾ ಗ್ರಹಣ, ಚಂದ್ರಗ್ರಹಣ ಇತ್ತು. ಚಂದ್ರಗ್ರಹಣಕ್ಕೆ ಗ್ರಹಣದ ಸಮಯದಲ್ಲಿ ನಾವೆಲ್ಲ ಸ್ನಾನ ಮಾಡಬೇಕು ಅಂತ ಯತಿಗಳ ನಿಯಮ ಇದೆ. ಅದಕ್ಕೆ ಶ್ರೀಗಳಿಗೆ ಈ ಜಬಲ್ಪುರ ನರ್ಮದಾ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಅಯೋಧ್ಯೆಯಿಂದ ಹೊರಟು ಬಂದ್ವಿ ನಾವು. ಬರ್ಬೇಕಾದ್ರೆ ಜಬಲ್ಪುರ ಎಂತ ಚಳಿ ಅದು. ಡಿಸೆಂಬರಲ್ಲಿ 6ಕ್ಕೆ ಅಯೋಧ್ಯೆಯಲ್ಲಿ ಅದು ಮಳೆ ಉರುಳಿಸುತ್ತಲ್ಲ. 6 ಸಂಜೆ 7 ಗಂಟೆ 7 ತಾರೀಕು ಹೊರಟ್ವಿ ನಾವು. ಅದು ಗ್ರಹಣ, ಚಂದ್ರಗ್ರಹಣ. ಹಾಗೆ ಜಬಲ್ಪುರದಲ್ಲಿ ಘೋರವಾದ ಚಳಿಯಲ್ಲಿ ಗ್ರಹಣ ಶುರುವಾಗುವಾಗ ಇರಬೇಕು ಅಂತ ಶ್ರೀಗಳಲ್ಲಿ ಸಂಕಲ್ಪ. ಅದಕ್ಕೋಸ್ಕರ ನಾವು ದಕ್ಷಿಣ ಕನ್ನಡದ 2 ಬಸ್ ಕಳ್ಕೊಂಡು ಹೋಗಿದ್ವಿ. ಆ ಬಸ್ ನಿಂತಾಗ ಇಬ್ಬರು ಡ್ರೈವರ್ ಬೇಕು ದೂರ ಪ್ರಯಾಣಕ್ಕೆ. ಒಂದು ಕಡೆ ಶ್ರೀಗಳು ಮಲ್ಕೊಂಡು ಎಚ್ಚರ ಮಾಡೋದು ಬಸ್ ನಿಂತಿದೆ. ಅವ್ರಿಗೆ ಸಿಟ್ಟು ಬಂತು, ನಾನು ಅರ್ಜೆಂಟಲ್ಲಿದ್ದೇನೆ, ಗ್ರಹಣ ಹೋಗಬೇಕು, ಯಾಕೆ ನಿಲ್ಲಿಸಿದ್ರು ಅಂತ. ಅಲ್ಲ, ಒಬ್ಬ ಡ್ರೈವರ್ ಕಾದು ಇನ್ನೊಬ್ಬ ಹೋಗೋಣ ಅಲ್ಲ, ಅವ್ರು ಮತ್ತೆ ಬರ್ಬೇಕು, ಹೌದಲ್ಲ ಹೌದಲ್ಲ ಅಂತ ಹೇಳಿದ್ರು. ಇಬ್ರು ಇದ್ದಾರಲ್ಲ, ಇನ್ನೊಬ್ಬ ಹೋಗೋಣ ಅಲ್ಲ, ಮತ್ತೆ ಅವ್ರು ಎಲ್ಲಿ ಹೋಗ್ಬೇಕು ಕೇಳಿದ್ರು. ಹೌದು ಕರೆಕ್ಟ್ ಬರ್ಲಿ ಅಂತ ಹೇಳಿದ್ರು. ಹಾಗೆ ಮುಗ್ಧತೆ ಇದ್ರೆ ಹೆಚ್ಚು ಯೋಚನೆ ಮಾಡೋದು ಹಾಗೆ ಅಂತ ಮುಗ್ಧತೆ ಅವರಲ್ಲಿ. ಹೀಗೆ ಶ್ರೀಗಳಲ್ಲಿ ಒಂದು ಅಪೂರ್ವವಾದ ಅನೇಕ ಗುಣಗಳು. ಕೋಪದ ನಾಟಕ, ಕೋಪ ಬರುವುದಿಲ್ಲ ಅಂತಂದ್ರೂ ಕೂಡ ಕೋಪದ ನಾಟಕ ಮಾಡ್ತಾ ಇದ್ರು. ಯಾಕೆ ಕೇಳಿದ್ರು ನಮ್ಗೆ, ಯಾಕೆ ಅಷ್ಟು ಕೋಪ? ಅದು ಇಲ್ಲದಿದ್ರೆ ಹುಡುಗರು ನಾವು ಕೇಳಿದಾಗ ಕೇಳುವುದಿಲ್ಲ, ಯಾಕೆ ನಾವು ಕೋಪದ ನಾಟಕ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ರು. ಹೀಗೆ ಆಚಾರ ವಿಚಾರದಲ್ಲಿ ನಿಷ್ಠೆ, ಮಡಿ ಯಾವುದನ್ನು ಕೂಡ ಅವರು ಅದರಲ್ಲಿ ಹೊಂದಾಣಿಕೆ ಅಥವಾ ಕಾಂಪ್ರಮೈಸ್ ಮಾಡದೇ ಇರುವಂತಹ ಒಂದು ಅದ್ಭುತವಾದ ವ್ಯಕ್ತಿತ್ವ ಪೇಜಾವರ ಶ್ರೀಗಳದ್ದಾದ್ರಿಂದ ಅವರ ಬಗ್ಗೆ ಹೇಳಲಿಕ್ಕೆ ಸಾಧ್ಯವಾಗದಷ್ಟು ಇದೆ. ಅಂತಹ ಒಂದು ಅದ್ಭುತವಾದ ಚಾರಿತ್ರ್ಯ ಅವರದಿದೆ. ಅದನ್ನೇ ಹೇಳಿ ಮುಗಿಸಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಪೂಜ್ಯ ಗುರುಗಳ ಅನುಗ್ರಹದ ಮಂತ್ರಾಕ್ಷತೆಯನ್ನೇ ಆಧಾರವಾಗಿಟ್ಟುಕೊಂಡು ಪದ್ಮನಾಭಾಚಾರ್ಯರು ಒಂದು ಗೋಶಾಲೆಯನ್ನು ಅವರ ಹಿರಿಯರಿಂದ ಅರ್ಜಿತವಾದ ಸ್ಥಳವನ್ನು ಗೋಶಾಲೆಗೋಸ್ಕರ ವಿನಿಯೋಗ ಮಾಡಿ ಅಲ್ಲಿ ತುಂಬಾ ಸುಂದರವಾದ ಗೋವುಗಳನ್ನು ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಾಗಿ ಪೇಜಾವರ ಶ್ರೀಗಳು ಇನ್ನೊಂದಷ್ಟು ಕೆಲವು ಟ್ರಸ್ಟಿಗಳನ್ನು ನೇಮಕ ಮಾಡಿದ್ದಾರೆ. ವಿಶೇಷವಾಗಿ ತುಂಬಾ ಹತ್ತಿರದಲ್ಲಿರುವವರು ಯಾರಂದ್ರೆ ಪದ್ಮನಾಭಾಚಾರ್ಯರು. ಅವರಿಗೆ ಹೆಚ್ಚು ಜವಾಬ್ದಾರಿ ಇರುತ್ತೆ ನಿತ್ಯದ ಆಗು ಹೋಗುಗಳಲ್ಲಿ. ಅವರೇ ಎಲ್ಲವನ್ನೂ ನೋಡ್ಕೊಳ್ಬೇಕು ಅಂತ ಹೇಳುದು ತುಂಬಾ ಸತ್ಯವಾದ ಸಂಗತಿ, ಅದು ಕೂಡ ತುಂಬಾ ಕಷ್ಟಕರವಾದ ಸಂಗತಿ ಅದು. ಈಗಾಗಲೇ ಶ್ರೀಪತಿ ಭಟ್ರು ಹೇಳಿದರು, ನಮಗೆ ತುಂಬಾ ಆಪ್ತರು ಅವರು, ನಮ್ಮನ್ನು ಎಲ್ಲ ಕಡೆ ಪರಿಚಯ ಮಾಡಿಸಿಕೊಟ್ಟವರೇ ಶ್ರೀಪತಿ ಭಟ್ರು. ಪೇಜಾವರ ಶ್ರೀಗಳ ಉತ್ತರಾಧಿಕಾರಿಗಳು ಇವರು ಅಂತ ಹೇಳಿ, ಸುಬ್ರಹ್ಮಣ್ಯ ಮಠಾಧೀಶರು ಅಂತ ಹೇಳಿ ಅನೇಕ ಗುರುಗಳಿಗೆ ಪರಿಚಯ ಮಾಡಿಸಿಕೊಟ್ಟವರು. ಅವರೇ ಹೇಳಿದ ಹಾಗೆ ಇವತ್ತು ಒಂದೊಂದು ಹಸು ಸಾಕುವುದೇ ಕಷ್ಟ ಮನೆಯಲ್ಲಿ. ಒಂದು ಹಸು ಸಾಕಿದ್ದೇವೆ ಅಂತ ಹೇಳಿದ್ರೆ ಮನೆಯಲ್ಲಿ ಯಾವ ಕಾರ್ಯಕ್ರಮಕ್ಕೆ ಹೋಗುವ ಹಾಗಿಲ್ಲ. ಯಾಕಂದ್ರೆ ಅವುಗಳಿಗೆ ಕಾಲ ಕಾಲಕ್ಕೆ ನೀರು ಕೊಡಬೇಕು, ಹುಲ್ಲು ಕೊಡ್ಬೇಕೆಲ್ಲ ಕೊಡ್ಬೇಕಾಗುತ್ತೆ. ಏನಾದ್ರೂ ಹತ್ತಿರದ ಮನೆಗೆ ಹೋಗೋದಷ್ಟು ಬಿಟ್ಟರೆ ಮನೆ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ನಾವೆಲ್ಲ ಚಿಕ್ಕದಿರ್ಬೇಕಾದ್ರೆ ನಮ್ಗೆ ಗೊತ್ತುಂಟಲ್ಲ, ಏನಾದ್ರೂ ವಿಶೇಷ ಬರಬೇಕು ದೂರ ಬರಲಿಕ್ಕೆ ಕೈ ಕೈ ನೀರು ಹೆಚ್ಚು ಹೋಗುದು ಅಂದ್ರೆ ಅಂತಹ ಒಂದು ಬದ್ಧತೆ ಬೇಕಾಗುತ್ತೆ. ಅಂತಹ ಗೋವುಗಳನ್ನು ಸಾಕುವುದು ಬಹಳ ದೊಡ್ಡ ಪುಣ್ಯದ ಕೆಲಸ. ಯಾರಾದ್ರೂ ಮನೆ ಕಟ್ಟಿದ್ರೆ ದೊಡ್ಡ ಮನೆ ಕಟ್ಟಿದ್ರೆ ತಿಳ್ಕೊಳ್ಳಿ, ಮನೆಗೆ ಶುರುವಿಗೆ ಯಾರು ಪ್ರವೇಶ ಮಾಡಬೇಕು ಅಂತ ಪ್ರಶ್ನೆ. ಗಂಡನಿಗೆ ಸ್ವಲ್ಪ ಟೆನ್ಷನ್, ಯಾಕಂದ್ರೆ ದುಡ್ಡು ಖರ್ಚು ಮಾಡಿದ್ದು ನಾನೇ ಹೌದು, ಇಲ್ಲಾಂದ್ರೆ ನಾಳೆ ಮನೆಗೆ ಹೋಗಿ ವ್ಯತ್ಯಾಸ ಆದ್ರೆ ಇಬ್ಬರು ಗ್ರಾಚಾರ ಇಬ್ಬರು ಕಾರ್ಯರೀತಿ ಇಂಚ ಅಂತ ಹೆಂಡತಿ ಬೈತಾಳೆ ಅಂತ ಭಯದಿಂದ ಹೆಂಡತಿಯನ್ನು ಹೋಗ್ಲಿಕ್ಕೆ ಹೇಳ್ತಾರೆ ಕೆಲವರು. ಹೆಂಡತಿಗೆ ಏನು ಅಂತ ಹೇಳಿದ್ರೆ, ಇವ್ರು ಹೋಗಿಲ್ಲ, ಇನ್ನೇನು ನಾನು ಹೋಗಿಲ್ಲ ಅಂತ ಹೇಳಿದ್ರೆ ನಾನು ಯಾಕೆ ಬಯಸ್ಕೋಬೇಕು ಅಂತ ಹೇಳಿ ಅವಳು ಹೋಗುದಿಲ್ಲ. ಮತ್ತೆ ಇಷ್ಟು ಇವರಿಬ್ಬರು ಹೋಗಲ್ಲ ಅಂದ್ರೆ ಮಕ್ಕಳಿಗೆ ಹೋಗಿ ಏನೋ ಇದೆ ಅಂತ ಅವರು ಹೋಗಲ್ಲ. ಹೋಗುದು ಯಾವ್ದು ಗೊತ್ತಾ? ಹಸು ಪಾಪ, ಏನು ನೋ ಅಬ್ಜೆಕ್ಷನ್, ಏನು ಗಲಾಟೆ ಇಲ್ಲ, ಹೋಗುಂದ್ರೆ ಹೋಗ್ತಾ ಇರುತ್ತೆ ಒಳಗಡೆ. ಯಾಕೆಂದ್ರೆ ಒಂದು ಸಲ ಈ ದೇವತೆಗಳಿಗೆಲ್ಲ ಆಸೆ ಇರ್ತದೆ, ಯಾವುದೋ ಒಂದು ಪ್ರಾಣಿ ಮೇಲೆ ಹೋಗಿ ಕೂತ್ಕೊಳ್ಬೇಕು ಅಂತ ಆಸೆ ಆಯ್ತು. ಯಾವ ಪ್ರಾಣಿ ಮೇಲೆ ಕೂತ್ಕೊಳ್ಳೋದು ಅಂತ ಯೋಚನೆ ಮಾಡಿದಾಗ ಹಸುವಿನ ಮೇಲೆ ಕೂರೋಣ ಅಂತ ಆಸೆ ಆಯ್ತು. ಎಲ್ಲ ದೇವತೆಗಳು ಹೋಗಿ ಗೋವಿನ ಮೇಲೆ ಕೂತ್ಕೊಂಡ್ರೆ, ಈ ಹೈಕಮಾಂಡ್ ಮೇಡಮ್ ಬರುವಾಗ ಲೇಟ್ ಆಗಿದೆ, ಮಹಾಲಕ್ಷ್ಮಿ ಅದು ಎಲ್ಲ ಫುಲ್ ಆಗಿದೆ, ಜಾಗ ಇಲ್ಲ. ಕೇಳಿದ್ರೆ ನಾನೇ ಕೂತ್ಕೊಳ್ಳಿ ಅಂತ, ಅದಕ್ಕೆ ನೀವು ಗೋಮೂತ್ರ ಗೋಮಯದಲ್ಲಿ ನೀನು ಕೂತ್ಕೊಳ್ಳು ಅಂತ ಹೇಳಿದ್ರು. ಹಾಗಾಗಿ ನಾವೇನೋ ನೈವೇದ್ಯ ಮಾಡಬೇಕಾದ್ರೆ ಆ ನೆಲದಲ್ಲಿ ರಾಕ್ಷಸನ ಮೇಧಸ್ಸು ಇರುವುದರಿಂದ, ಮೇಧನ ಮಧುನಾಮಕ ದೈತ್ಯನ ಮೇಧಸ್ಸು ಇರುವುದರಿಂದ ನೆಲದ ಮೇಲೆ ನೇರವಾಗಿ ಸಮರ್ಪಣೆಗೆ ದೇವರು ತಗೊಳ್ಳುದಿಲ್ಲ, ರಾಕ್ಷಸ ತಗೊಳ್ತಾರೆ. ಅದಕ್ಕೇನ್ ಮಾಡ್ಬೇಕಂದ್ರೆ ಗೋಮಯದಿಂದ ಅದನ್ನು ಸಾರಿಸ್ಬೇಕಂತೆ. ಅವಾಗ ಮಹಾಲಕ್ಷ್ಮಿ ಬಂದು ಕೂತು ಭಗವಂತನಿಗೆ ಊಟ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಾಳೆ. ಹಾಗಾಗಿ ಗೋಮಯ ಉಂಟಲ್ಲ, ಅದರಲ್ಲಿ ಮಹಾಲಕ್ಷ್ಮಿ ದಿವ್ಯ ಸನ್ನಿಧಾನ ಉಂಟು. ಹಾಗಾಗಿ ಮನೆಗೆ ಪ್ರವೇಶ ಮಾಡಿದ ಕೂಡಲೇ ಎಲ್ಲಿಯಾದ್ರೂ ಹಸು ಗೋಮೂತ್ರ ಗೋಮಯ ಹಾಕಿಬಿಟ್ರೆ ಆ ಮನೆಯಲ್ಲಿ ಲಕ್ಷ್ಮಿ ತುಳುಕ್ತಾ ಇರ್ತಾಳೆ ಅಂತ. ಇನ್ನು ಅದಕ್ಕೋಸ್ಕರ ಹೊಡೆದು ಬಡದೆಲ್ಲ ಗೋಮಯ ಹಾಗೆ ಮಾಡಬೇಡಿ, ಅದಾಗಿ ಸಂತೋಷದಿಂದ ಗೋಮೂತ್ರ ಗೋಮಯ ಮಾಡ್ತೇವೆ. ತುಂಬಾ ಭಾಗ್ಯ ಅಂತ ಲೆಕ್ಕ ಅದು. ಅಂತಹ ಗೋವುಗಳನ್ನು ಸಾಕುವುದು ತುಂಬಾ ಪುಣ್ಯದ ಕೆಲಸ, ಮಹಾಲಕ್ಷ್ಮಿ ದಿವ್ಯ ಸನ್ನಿಧಾನ. ಹಾಗಾಗಿ ಅಂತಹ 150ಕ್ಕೂ ಹೆಚ್ಚು ಹಸುಗಳನ್ನು ಸಾಕಿದ ದೊಡ್ಡ ಸಾಧನೆ. ಅವ್ರು ಹೇಳುದು ನಾನೆಲ್ಲ ಸಾಕ್ತಾ ಇರೋದು, ಪೇಜಾವರ ಶ್ರೀಗಳ ಅನುಗ್ರಹದ ಮೂಲಕ ಆಗ್ತದೆ ಅಂತ ಇರ್ಬೋದು. ಅದರ ಜೊತೆಗೆ ಜವಾಬ್ದಾರಿ ತಗೊಂಡು ನಮ್ಮ ವಾದಿರಾಜಾಚಾರ್ಯರು ಅಥವಾ ನಮ್ಗೆ ಪದ್ಮನಾಭಾಚಾರ್ಯರು, ನಿಮ್ಗೆಲ್ಲ ವಾದಿ, ಅವರು ತುಂಬಾ ಚೆನ್ನಾಗಿ ಈ ಸಂಸ್ಥೆ ನಡೆಸ್ತಾ ಇದ್ದಾರೆ. ಈ 6ನೇ ವರ್ಷದ ಆರಾಧನೆಗೆ ನಮ್ಗೆ ಇಲ್ಲಿ ಬರಬೇಕು ಅಂತ ಹೇಳಿದ್ರು ನಮ್ಮ ಪೂಜ್ಯ ಗುರುಗಳು ಪೇಜಾವರ ಶ್ರೀಗಳು. ಅವರು ವಿದ್ಯಾಗುರುಗಳು ಮಾತ್ರ ಅಲ್ಲದೆ ಆಶ್ರಮ ಕೊಟ್ಟಾಗ ಕೂಡ ಅವರೇ ಇದ್ದುಕೊಂಡು ವಿದ್ಯಾಭ್ಯಾಸ ಜೊತೆಗೆ ಅವರಿಬ್ಬರು ಕೂತ್ಕೊಂಡು ನನಗೆ ಶಾಲಿಗ್ರಾಮವನ್ನು ಶಿರಸ್ಸಿನ ಮೇಲೆ ಇಟ್ಟು ಶಂಖಾಭಿಷೇಕ ಮಾಡಿ ಅಭಿಷೇಕ ಮಾಡಿ ನಮಗೆ ದೀಕ್ಷೆ ಕೊಟ್ಟರು. ಹಾಗಾಗಿ ನಮಗೆ ಅವರು ವಿದ್ಯಾಗುರುಗಳು ಮತ್ತು ಆಶ್ರಮ ಗುರುಗಳು ಹೌದಾದ್ರಿಂದ ನಮಗೊಂದು ದೊಡ್ಡ ಭಾಗ್ಯ ಇಂಥ ಜಾಗದಲ್ಲಿ ನಮ್ಮ ಊರಿನ ಮಧ್ಯದಲ್ಲಿ ಒಂದು ಸಂಸ್ಥಾನ ಪೂಜೆ ಮಾಡಿ ಗುರುಗಳಿಗೆ ಹಸ್ತೋದಕ ಪಾತ್ರೆಯನ್ನು ಕೊಟ್ಟು ಆರಾಧನೆ ಮಾಡೋದೊಂದು ಭಾಗ್ಯ ಅಂತ ಭಾಗ್ಯದ ಲೆಕ್ಕದಲ್ಲಿ ನಾನಿಲ್ಲಿ ಬಂದೆ. ಗೋಪಾಲಾಚಾರ್ಯರು ಅವರು ತುಂಬಾ ಸುಂದರವಾಗಿ ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಅವರು ನಮ್ಮ ಇಂಥ ಸಣ್ಣ ಸಣ್ಣ ಸಭೆಗೆ ಮಾಡೋದಲ್ಲ, ಮೋದಿ ಪವನ್ ಕಲ್ಯಾಣ್ ಬಂದ್ರೆ ಅವರೇ ಮಾಡೋದು ಸಭೆಗೆ ನಿರೂಪಣೆ. ಹಾಗಾಗಿ ಅವರಿಗೆ ಇದು ದೊಡ್ಡ ಸಭೆ, ಗುರುಗಳಾದ್ರೂ ದೊಡ್ಡ ಸಭೆ ಕೊಟ್ಟರೆ ಸಣ್ಣ ಸಭೆ ವೇದಾಂಶಿಗಳ ಸಭೆ ದೊಡ್ಡ ಸಭೆ. ಹಾಗಾಗಿ ಅವರು ಇವತ್ತು ಎಲ್ಲ ನಿಮಗೆ ಸ್ವಾನುಭವವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ ಅಂತ ಪರಮ ಪೂಜ್ಯ ಗುರುಗಳು. ನಾವೆಲ್ಲ ನಮಗೆಲ್ಲ ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ಇದರ ಬಗ್ಗೆ ಸ್ವಲ್ಪ ಆಲಸ್ಯ, ಘಟ್ಟದ ಮೇಲೆ ಎಲ್ಲ ಎಂತಹ ಗೌರವ. ಪೇಜಾವರ ಶ್ರೀಗಳು ಕಾಲಾದಾಗ ಇಡೀ ರಾಜ್ಯ ಸರ್ಕಾರವೇ ಅವರಿಗೆ ಗೌರವ ಕೊಟ್ಟು ತೋಪು ಹಾರಿಸಿಬಿಟ್ಟು ಅವರ ಅಂತಿಮ ಸಂಸ್ಕಾರದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಎರಡು ಕಡೆ, ಉಡುಪಿಯಲ್ಲಿ ಮತ್ತೆ ಹೆಲಿಕಾಪ್ಟರ್ ಅವರ ದೇಹವನ್ನು ಬೆಂಗಳೂರಿಗೆ ಕೊಂಡೋದ್ಮೇಲೆ ಅಲ್ಲಿಯೂ ಕೂಡ ಅವರಿಗೆ ಅಂತಹ ವೈಭವದಲ್ಲಿ, ಮರ್ಯಾದೆಯಲ್ಲಿ ರಾಜ್ಯ ಸರ್ಕಾರದ ಗೌರವದ ಮೂಲಕ ಅವರಿಗೆ ಅವರನ್ನು ಮಾನ್ಯ ಮಾಡಿದ್ದಾರೆ. ಆ ಉಡುಪಿಯಲ್ಲಿ ಅವರು ಕಾಲಾದ್ರೂ ಸಹ ಅಂಗಡಿ ಮುಚ್ಚಿದ್ದಾರೆ ಅವರು. ಅದಕ್ಕೆ ತುಂಬಾ ಜನ ಆಕ್ಷೇಪ ಮಾಡಿದ್ದಾರೆ, ಎಂತೆಂತ ದೊಡ್ಡ ಸಾಧನೆ ಮಾಡಿದವರು, ಉಡುಪಿಯನ್ನು ಪ್ರಪಂಚಕ್ಕೆ ಕೊಂಡೊಯ್ದವರಿಗೆ ನೀವು ಒಂದು ಅಂಗಡಿ ಮುಚ್ಚಿ ಒಂದು ಅರ್ಧ ದಿವಸ ಮರ್ಯಾದೆ ಕೊಡ್ಲಿಕ್ಕೆ ಆಗಿಲ್ವಾ ಅಂತ ಕೇಳಿದ್ದಾರೆ ಬಹಳ ಮಂದಿ. ಏನೋ ಅಪ್ಪ, ನಮ್ಮ ಕಡೆ ಕೆಲವರಿಗೆಲ್ಲ ಅದೆಲ್ಲ ಅರ್ಥ ಅಂತ ಏನಿರುವುದಿಲ್ಲ. ಗುರುಗಳು ಹಿರಿಯರು ಅಂದ್ರೆ ಅಷ್ಟೇನು ಗಣನೆ ಇರದೇ ಇರುವಂತಹ ಸಾಧ್ಯತೆಗಳು ಇದಾವೆ. ಆದ್ರೆ ನಾವು ಯೋಚನೆ ಮಾಡಬೇಕು, ನಮ್ಗೆ ಎಲ್ಲ ಈ ದಕ್ಷಿಣ ಕನ್ನಡ ತುಳುನಾಡಿನಲ್ಲಿ ಹುಟ್ಟಿ ಒಬ್ರು ಇಂಥ ಪ್ರಪಂಚದ ಮಟ್ಟಕ್ಕೆ ಏರಿದ್ದಾರೆ, ದೊಡ್ಡ ವಿದ್ವತ್ತು, ದೊಡ್ಡ ನೈಪುಣ್ಯ ಎಲ್ಲ ಇದೆ ಅಂತ ಇದೆ. ಅವರನ್ನು ಸ್ಮರಣೆ ಮಾಡಬೇಕಾದ ನಮ್ಮ ಕರ್ತವ್ಯ. ಇದರಿಂದ ನಮ್ಗೆ ಅನೇಕ ವಿಧವಾದ ಲಾಭಗಳಿದಾವೆ. ಆದ್ರಿಂದ ನಾವೆಲ್ಲ ಇದರ ಬಗ್ಗೆ ಸ್ವಲ್ಪ ಕಾಳಜಿ ತಗೊಂಡು ಇಂಥ ಕಾರ್ಯಕ್ರಮ ಮಾಡುವಾಗ ನಮ್ಮಲ್ಲಿ ಒಂದು ಆಸ್ಥೆ, ಶ್ರದ್ಧೆ, ಪುರಸ್ಕಾರಗಳಿರ್ಬೇಕು ಅಂತ ಹೇಳೋದನ್ನು ನಾವೆಲ್ಲ ಮರೆಯಬಾರದು. ಹಾಗಾಗಿ ನಮಗೆಲ್ಲ ಒಂದು ಆದರ್ಶವಾದ ವ್ಯಕ್ತಿತ್ವ. ನಾವು ಏನೇ ಹೋದ್ರೆ ಏನೇ ಹೋದ್ರೆ ಪೇಜಾವರ ಶ್ರೀಗಳು ಶಿಷ್ಯರು ಅಂದ್ರೆ ಅದು ಬೇರೆ ಬರ್ತದೆ, ಬೇರೆ ಯಾರಿಗೂ ಗೊತ್ತೇ ಇಲ್ಲ. ಘಟ್ಟದ ಮೇಲೆ ಉತ್ತರ ಭಾರತಕ್ಕೆಲ್ಲ ಹೋದ್ರೆ ಪೇಜಾವರ ಶ್ರೀಗಳ ಹೆಸರು ಮಾತ್ರ ತುಂಬಾ ಗೊತ್ತಿದೆ, ಬೇರೆ ಗೊತ್ತಿಲ್ಲ ಅಂತ ಹೇಳೋದಕ್ಕಿಂತ ಪೇಜಾವರ ಶ್ರೀಗಳು ತುಂಬಾ ಗೊತ್ತಿದೆ. ಹಾಗಾಗಿ ಮಾಧವಾಚಾರ್ಯ ಅಂದ್ರೆ ಮಧ್ವಾಚಾರ್ಯ ಅಂತ ಹೇಳ್ತಾರೆ, ಮಾಧವಾಚಾರ್ಯ ಪೇಜಾವರ ಮಠಾಧೀಶರು ಅಂತ ಅಂತಹ ಶ್ರೀಗಳು ಎಲ್ಲ ಕಡೆ ಬ್ರಾಂಚ್ ಮಾಡಿ, ಮತ್ತೆ ಯಾರಾದ್ರೂ ಬದ್ರಿಗೆ ಹೋದಾಗ ತುಂಬಾ ಹಸಿವೆ ಆಗ್ತಾ ಇದೆ ಅಂದ್ರೆ ಏನ್ ಮಾಡ್ಬೇಕು ಅಲ್ಲಿ ಏನು ಆದ್ರೆ ಪೇಜಾವರ ಮಠದಲ್ಲಿ ಹೊಟ್ಟೆ ತುಂಬ ಊಟ ಸಿಗುತ್ತೆ, ಉಳ್ಕೊಳ್ಳಿಕ್ಕೆ ರೂಮ್ ಸಿಗುತ್ತೆ. ಅದು ಋಷಿಕೇಶ ಇದು ಬದ್ರಿ ಇರ್ಬೋದು, ಹರಿದ್ವಾರ ಇರ್ಬೋದು, ಇಲ್ಲೇನೋ ಮಠ ಮಾಡೋದು ದೊಡ್ಡ ಸಂಗತಿ ಅಲ್ಲ, ಉತ್ತರ ಭಾರತದಲ್ಲಿ ಮಾಡೋದು ದೊಡ್ಡ ಸಂಗತಿ. ಅಲ್ಲೆಲ್ಲ ಅಂತಹ ಕಡೆಯಲ್ಲೆಲ್ಲ ಮಠ ಮಾಡಿ ಯಾತ್ರಿಕರಿಗೆ ನಾವೆಲ್ಲ ಹೋದಾಗ ನಮ್ಗೊಂದು ಆಶ್ರಯ ಮತ್ತು ಹೊಟ್ಟೆ ಹಸಿದಿದ್ದಾಗ ಒಂದು ಊಟ ಉಂಟಲ್ಲ, ಅದು ತುಂಬಾ ನೆನಪಿಸ್ಕೊಳ್ಬೇಕಾದ್ರೆ ಈ ತರ ಎಲ್ಲ ವಿಷಯದಲ್ಲಿ ಕೂಡ ಸಾಧನೆ ಮಾಡಿರ್ತಕ್ಕಂಥ ಪೇಜಾವರ ಶ್ರೀಗಳ ಋಣವನ್ನು ನಮಗೆ ಪರಿಹಾರ ಮಾಡಲಿಕ್ಕೆ ಎಂದಿಗೂ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಅವರ ಸ್ಮರಣೆ ನಮ್ಮಲ್ಲಿ ಯಾವತ್ತೂ ಇರಲಿ, ಆ ಮೂಲಕ ನಮ್ಮ ಬದುಕಿನ ಉದ್ಧಾರವಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಶ್ರದ್ಧೆಯಿಂದ ಬಂದಿದ್ದೀರಿ. ನಮ್ಮೆಲ್ಲರೂ ಕೂಡ ಭಗವಂತ ದೈವಿ ಶ್ರದ್ಧೆಯನ್ನು ಮತ್ತು ಗುರುಗಳಲ್ಲಿ ಇರತಕ್ಕಂಥ ಶ್ರದ್ಧೆಯನ್ನು ಅನಂತ ಮಾಡಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.